ಆದ್ಮೇಲೆ ಶಾರ್ಟ್ ಇಟ್ಟಲ್ ಬರ್ತದೆ.
ಎಲ್ಲರೂ ಇನ್ನ ಊಟ ಮಾಡಿಲ್ಲ, ಮಾಡ್ಬೇಕಿನ್ನ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ಚಿಕ್ಕದ ಒಂದು 2 ನಿಮಿಷ ಕವನ ಹೇಳ್ತೀನಿ ರೀ ತಾಯಿ ಬಗ್ಗೆ.
ಏನದ ಲೆಸನ್ ಏನದ?
ಹಾಂ,
ಲೆಸನ್ ಏನದ?
ಏ ಇಲ್ಲ, ನಾವು ಫಸ್ಟಿಗೆ ಸ್ಟಾರ್ಟ್ ಮಾಡೋದಕ್ಕಿಂತ ಊಟ ಏನಾರ ಮಾಡ್ಬೇಕಂತ ಫಸ್ಟಿಗೆ.
ಇಲ್ಲ ಇಲ್ಲ, ಇದು ಏನು ಹಿಂಗೆ ಕೊಡು ಕೇಳು ಮಮ್ಮಿ.
ಏನು ಬೇಡ ಅಂತ ಸ್ಟಾರ್ಟಿಂಗ್.
ಚಾಲು ಮಾಡು, ಚಾಲು ಮಾಡು, ಟೈಮ್ ಇರಲ್ಲ ಮತ್ತೆ.
ನೋಡ್ರಿ, ನಾ ಏನಿಲ್ಲ ಟೈಮ್ ಇಲ್ಲ ಅಂತ ಆಮೇಲೆ ಯಾವಾಗಾದ್ರೂ ಹೇಳ್ತೀನಿ ರೀ ಕವನ. ಏನಪ್ಪ ಅಂತಂದ್ರೆ ಒಂದು ದಿವಸ ಕೆಲವು ಕ್ವಶನ್ ಕೇಳ್ತೀನಿ ರೀ, ಯಾರಿಗೆ ಬರ್ತದಲ್ರಿ ಅವ್ರ ಕೈ ಎತ್ತಿ. ಓಕೆ ರೀ? ಹಾಂ. ಸೌರಮಂಡಲದಲ್ಲಿ ಒಟ್ಟು ಎಷ್ಟು ಗ್ರಹಗಳಿವೆ? ಸೌರಮಂಡಲದಲ್ಲಿ ಒಟ್ಟು ಎಷ್ಟು ಗ್ರಹಗಳಿವೆ? ಎರಡು.
ಎಂಟು ಗ್ರಹಗಳಿವೆ.
8 ಗ್ರಹ. Very good. ಪ್ರಕಾಶಮಾನವಾದ ಗ್ರಹ ಯಾವುದು? ಪ್ರಕಾಶಮಾನವಾದ ಗ್ರಹ ಯಾವುದು? ಪ್ರಕಾಶಮಾನವಾದ ಗ್ರಹ ಯಾವುದು? ಎರಡು.
ಶುಕ್ರ ಗ್ರಹ.
ಶುಕ್ರ ಗ್ರಹವನ್ನು ಪ್ರಕಾಶಮಾನವಾದ ಗ್ರಹ ಅಂತೇಳಿ ಕರೀತಾರೆ. Very good. ನೀರಿನ ಮೇಲೆ ತೇಲುವಂತ ಗ್ರಹ ಯಾವುದು? ನೀರಿನ ಮೇಲೆ ನೀರಾಗಿದ್ರು ತೇಲ್ತದ ಗ್ರಹ, ಅದು ಯಾವುದು?
ಗುರು ಗ್ರಹ.
Very good. ಯಾವ ಗ್ರಹ?
ಏಯ್
ಶನಿ ಗ್ರಹ. ನೀರಿನ ಮೇಲೆ ಇಟ್ರು ತೇಲ್ತದ ಆ ಗ್ರಹ ಯಾವುದು? ಶನಿ ಗ್ರಹ.
ಫ್ಯಾನ್ಗಳು ಹಾಕೋದ, ಫ್ಯಾನ್ಗಳು ಹಾಕಿ.
ಕೆಂಪು ಗ್ರಹ ಅಂತೇಳಿ ಯಾವ ಗ್ರಹವನ್ನು ಕರೆಯುತ್ತಾರೆ? ಕೆಂಪು ಗ್ರಹ ಅಂತ ಯಾವ ಗ್ರಹವನ್ನು ಕರೆಯುತ್ತಾರೆ? ಹೇಳಿ,
ಮಂಗಳ ಗ್ರಹ.
ಪೂರ್ಣ ವಾಕ್ಯ ಮಾಡಿ ಹೇಳಿ.
ಕೆಂಪು ಗ್ರಹ ಎಂದು ಮಂಗಳ ಗ್ರಹ.
Very good. ಹಾಗಾದ್ರೆ ಏನಪ್ಪಾ ಅಂತಂದ್ರೆ ವಿಶಿಷ್ಟ ಗ್ರಹ, ಜೀವಂತ ಗ್ರಹ, ಪ್ರಾಣಿ ಪಕ್ಷಿ ಹೊಂದಿರುವ ಗ್ರಹ ಅಂತೇಳಿ ಯಾವ ಗ್ರಹವನ್ನು ಕರೆಯುತ್ತಾರೆ?
ತೆಗಿಲಿ. ಸರ್. ಸೋಲಾರ್.
ಹೇಳಿ.
ಭೂಮಿ.
ಯಾವ್ದು ಕರೀತಾರೆ? ಹಾಗಾದ್ರೆ ಮಕ್ಕಳೇ, ಇಂದು ನಾವು ಭೂಮಿ ನಮ್ಮ ಜೀವಂತ ಗ್ರಹ ಎಂಬ ಪಾಠದ ಬಗ್ಗೆ ಕುರಿತು ಅಧ್ಯಯನ ಮಾಡೋಣ.
ಹಾ, ಇದು ಅದು ಜನರಲ್ ಅದಲ್ಲ, ಪೇಜ್ ಜನರಲ್ ಅದು ಅದ ಓದು.
ಏನು
ಅದು ಅದು ಪೂರ್ತಿ ಅದು ಕೆಳಗಿನ ಪೇಜ್.
ಇದ್ರ
ಪೇಜ್ ಅದು ಅದು ಪೂರ ಅಲ್ಲಿ ಪಾಯಿಂಟ್ಸ್ ಬರೀ ಯಾಕೆ ಬರ್ದೀನಿ?
ಮತ್ತೆ ಅದು ಸಣ್ಣದ
ಈಗ ತೆಗಿ, ಅದು ಮ್ಯಾಗ ಬರೀ ಪೂರಾ.
ಇಲ್ಲಿ ಬರಿ ಅಂದ್ರೆ
ಅದು ನಂಬರ್ ಸಣ್ಣ ಅಕ್ಷರ ಬರೀ, ವೈಟ್ ಚಾಕ್ಪೀಸ್ ಯೂಸ್ ಮಾಡು.
ಇಲ್ಲಿ
ಮ್ಯಾಲ್ ಬರೀರಲ್ಲ, ಪಾಠ ಬಿಡ್ರಿ ಅಲ್ಲಿ ಮ್ಯಾಲ್ ಬರ್ಸ್ಬಿಡು ಫುಲ್. ಕೈ ಎಷ್ಟು ಮ್ಯಾಲ್ ಹೋಗ್ತದ ಅಷ್ಟು ಮ್ಯಾಲ.
ಇಲ್ಲಿ ಬರೀ ಅಂದ್ರೆ ಭೂಮಿ ನಮ್ಮ ಜೀವಂತ ಗ್ರಹ. ಭೂಮಿಯನ್ನು ನಮ್ಮ ಜೀವಂತ ಗ್ರಹ ಯಾಕಂತಾರ? ಇವು 8 ಗ್ರಹಗಳವಲ್ರಿ, ಆ ಗ್ರಹಗಳಿಗಿಂತ ಆ 8 ಗ್ರಹಗಳಲ್ಲಿ ಯಾವ್ದಾದ್ರು ಗ್ರಹನು ಜೀವಂತ ಗ್ರಹ, ಆ ಪ್ರಾಣಿ ಪಕ್ಷಿಗಳು ಹೊಂದಿರೋ ಗ್ರಹ ಅಂತ ಅನ್ಬೇಕಲ್ಲ, ಯಾಕಂದಿಲ್ಲ ಅಂತಂದ್ರ ಭೂಮಿಯನ್ನು ನಮ್ಮ ಜೀವಂತ ಗ್ರಹ ಅಂತ ಹೇಳಿ ಕರೀತಾರೆ. ಕಾರಣ ಯಾಕಪ್ಪ ಅಂತಂದ್ರ, ಯಾಕಂದ್ರ ಪ್ರಾಣಿ ಪಕ್ಷಿ ಮಾನವ ಇಲ್ಲೇ ವಾಸಿಸ್ತಾರೆ ಈ ಗ್ರಹದಲ್ಲೇ. ಇವು ಉಳ್ಕಿದ 7 ಗ್ರಹದಲ್ಲಿ ವಾಸಿಸ್ತಲ್ಲ, ಅಲ್ಲಿ ಬದುಕು ಉಳಿಯಲ್ಲ. ಯಾಕಂದ್ರ ಅಲ್ಲಿ ಆಕ್ಸಿಜನ್, ಗಾಳಿ, ನೀರು ಯಾವುದು ತರ ಇಲ್ಲ ಅಲ್ಲಿ ಆ ಗ್ರಹಗಳಲ್ಲಿ. ಈ ಮಾತ್ರ ಭೂಮಿಯಲ್ಲಿ ಮಾತ್ರ ಇರ್ತದೆ. ಅದ್ರ ಸಲನೇ ಇದು ಜೀವಂತ ಗ್ರಹ, ವಿಶಿಷ್ಟ ಗ್ರಹ ಮತ್ತೆ ನೀಲಿ ಗ್ರಹ ಅಂತ ಹೇಳಿ ಕರೀತಾರೆ. ನೀವು ಕೇಳ್ಬೋದು, ನೀಲಿ ಗ್ರಹ ಅಂತ ಹೇಳಿ ಯಾಕೆ ಕರೀತಾರೆ ಸರ ಅಂತೇಳಿ ಕೇಳ್ಬೋದು ನನ್ನ ಕ್ವಶನ್. ಯಾಕೆ ಕರೀತಾರಪ್ಪ ನೀಲಿ ಗ್ರಹ ಅಂತಂದ್ರ, ಆಕಾಶದಲ್ಲಿ ಹೆಲಿಕಾಪ್ಟರ್ದಲ್ಲಿ ಹೋಗ್ತಿರಲ್ರಿ, ಅಲ್ಲಿ ನಿಂತು ನೋಡಿದಾಗ ಭೂಮಿಯನ್ನು ಅತಿ ಹಸಿರು ನೀಲಿಯಿಂದ ಕಾಣ್ತದೆ. ಕಾರಣ ಏನಪ್ಪಾ ಅಂದ್ರೆ ಅತಿ ಹೆಚ್ಚು ನೀರಿನಿಂದ ಕೂಡ್ಯದ. ಅದ್ರ ಸಲುವಾಗಿನೇ ಭೂಮಿಯನ್ನು ಏನಪ್ಪಾ ಅಂದ್ರ ನೀಲಿ ಗ್ರಹ ಅಂತೇಳಿ ಕರೀತಾರೆ. ವಿಶಿಷ್ಟ ಗ್ರಹ ಅಂತೇಳಿ ಯಾಕೆ ಕರೀತಾರಪ್ಪ ಅಂತಂದ್ರ, ವಿಶಿಷ್ಟ ಗ್ರಹ ಅಂತೇಳಿ ಯಾಕೆ ಕರೀತಾರಪ್ಪ ಅಂತಂದ್ರ, ಭೂಮಿಯನ್ನು ವಿಶಿಷ್ಟವಾದ ಏನಪ್ಪಾ ಅಂದ್ರೆ ಅರ್ಹತೆಗಳನ್ನು ಹೊಂದಿದೆ. ಏನೇನಪ್ಪಾ ಅಂತಂದ್ರ, ಪ್ರಾಣಿ ಪಕ್ಷಿಗಳು ಇದ್ರಾಗ ಯಾವ್ರಿ ಯಾವ ಗ್ರಹದಾಗಿಲ್ಲ, ಹೌದಿಲ್ರಿ? ಮಾನವನು ಇಲ್ಲೇ ವಾಸಿಸ್ತಾನ್ರಿ, ಓಕೆ ರೀ. ಮತ್ತು ಪ್ರಾಣಿ ಪಕ್ಷಿಗಳು ಇಲ್ಲೇ ವಾಸಿಸ್ತಾವ್ರಿ. ಅದ್ರ ಸಲುವಾಗಿ ಇಲ್ಲಿ ನೋಡ್ರಿ, ಉದಾಹರಣೆ ಇಲ್ಲಿ ನೋಡ್ರಿ, ಇದು ಒಂದು ಭೂಮಿ ರೀ, ಭೂಮಿ ರೀ. ಇಲ್ಲಿ ನೋಡ್ರಿ ಭೂಮಿ ರೀ, ಇಲ್ಲಿ ಪ್ರಾಣಿ ರೀ ಪಕ್ಷಿಗಳು ವಾಸಿಸ್ತಾವಲ್ರಿ ಭೂಮಿ ಗ್ರಹದಾಗ ರೀ. ಅದ್ರ ಸಲುವಾಗಿ ಇದಕ್ಕೆ ವಿಶಿಷ್ಟ ಗ್ರಹ ಅಂತೇಳಿ ಭೂಮಿಗೆ ಕರೀತಾರೆ. ಗೊತ್ತಾಯ್ತ್ರಿ? ಭೂಮಿ ವಿಶಿಷ್ಟ ಗ್ರಹ ಅಂತೇಳಿ ಕರೀತಾರೆ ಭೂಮಿ. ನೋಡಮ್ರಿ ಈಗ ಮತ್ತೆ ಭೂಮಿಯು ಸೂರ್ಯನಿಂದ, ಇದು ಸೂರ್ಯ ರೀ, ಓಕೆನೇ? ಸೂರ್ಯನಿಂದ ಎಷ್ಟನೇ ಸ್ಥಾನದಾಗ ಅದ ಭೂಮಿ ಅಂತಂದ್ರ ಮೂರನೇ ಸ್ಥಾನದಾಗ ಅದ್ರಿ. ಫಸ್ಟ್ನೇ ಸ್ಥಾನದಾಗ ಯಾವ್ದಪ್ಪ ಅಂದ್ರ ಬುಧ ರೀ. ಬುಧ ಫಸ್ಟ್ ಅಂದ್ರಿ. ಎರಡನೇದ್ರಿ ಎರಡು ಮಂಗಳನ, ಶುಕ್ರ ಎರಡನೇದು, ಎರಡನೇ ಶುಕ್ರ,
ಮಂಗಳ. ಮೂರನೇದು ಭೂಮಿ.
ಮೂರನೇದು ಭೂಮಿ. ಎಷ್ಟನೇದ್ರಿ?
ಮೂರನೇದ್ರಿ.
ಮೂರನೇದು ಭೂಮಿ ರೀ. ಸೂರ್ಯನಿಂದ ಎಷ್ಟನೇ ಸ್ಥಾನದಾಗ ಅದ್ರಿ? ಮೂರನೇ ಸ್ಥಾನದಾಗ. ಭೂಮಿಯು ಎಲ್ಲಾ ಗ್ರಹಗಳಲ್ಲಿ ಎಷ್ಟನೇ ದೊಡ್ಡ ಗ್ರಹ ಅಂತ ಕೇಳಿದ್ರ ಐದನೇ ದೊಡ್ಡ ಗ್ರಹ. ಎಷ್ಟನೇ ದೊಡ್ಡ ಗ್ರಹ ರೀ?
ಐದನೇ ದೊಡ್ಡ.
ಗ್ರಹಗಳಲ್ಲಿ ಅತಿ ಎಷ್ಟನೇ ದೊಡ್ಡ ಗ್ರಹ? ಫಸ್ಟ್ನೇ ದೊಡ್ಡ ಗ್ರಹ ಯಾವ ಅಂದ್ರ ಗುರುಗ್ರಹ ರೀ. ಓಕೆ ರೀ, ಗುರುಗ್ರಹ. ಎಷ್ಟನೇ ಭೂಮಿಯನ್ನು ಎಷ್ಟನೇ ದೊಡ್ಡ ಗ್ರಹ ಅಂತ ಹೇಳಿ ಕರಿತಾರೆ ಅಂದ್ರ ಐದನೇ ದೊಡ್ಡ ಗ್ರಹ. ಸೂರ್ಯನಿಂದ ಎಷ್ಟನೇ ಸ್ಥಾನದಾಗ ಆದಪ್ಪ ಅಂತಂದ್ರ ಮೂರನೇ ಸ್ಥಾನದಾಗ ಆದ್ರಿ. ಗೊತ್ತಾಯ್ತ್ರಿ? ಓಕೆ. ಈಗೇನಪ್ಪ ಅಂತಂದ್ರ ಭೂಮಿಯ ಗಾತ್ರ ನೋಡಮ್ರಿ. ಏನ್ರಿ?
ಭೂಮಿಯ ಗಾತ್ರ.
ಭೂಮಿಯ ಗಾತ್ರ ಏನಪ್ಪಾ ಅಂದ್ರ, ಭೂಮಿಯು ಭೌಗೋಳಿಕ ಕ್ಷೇತ್ರ ಎಷ್ಟು ಒಂದೇ ಅದಪ್ಪ ಅಂತಂದ್ರ 510 ದಶಲಕ್ಷ ಚದರ ಕಿಲೋಮೀಟರ್ ಅಷ್ಟು ಭೌಗೋಳಿಕ ಕ್ಷೇತ್ರವನ್ನು ಭೂಮಿ ಹೊಂದಿದೆ. ಇದರಲ್ಲಿ ಏನಪ್ಪಾ ಅಂತಂದ್ರ 361 ಭಾಗದಷ್ಟು, 361 ದಶಲಕ್ಷ ಚದರ ಕಿಲೋಮೀಟರ್ ಅಷ್ಟು ಏನ್ ಹೊಂದಿದಪ್ಪ ಅಂತಂದ್ರ ನೀರಿನಿಂದ ಕೂಡ್ಯದ್ರಿ. ಎದರಿಂದ ಕೂಡ್ಯದ್ರಿ? ನೀರಿನಿಂದ ಕೂಡದ್ರಿ. ಆಮೇಲೆ ಕ್ವಶನ್ ಕೇಳ್ತೀನಿ, ತಿಳಿಲಿಕ್ಕಂದ್ರ ನಾನು ಕೇಳ್ರಿ. ಭೂಮಿಯನ್ನು ಏನಪ್ಪಾ ಅಂತಂದ್ರ 361 ದಶಲಕ್ಷ ಚದರ ಕಿಲೋಮೀಟರ್ ಎಷ್ಟು, ಚದರ ಕಿಲೋಮೀಟರ್ ಎಷ್ಟು ಏನಪ್ಪ ಅಂದ್ರೆ ನೀರಿನಿಂದ ಕೂಡ್ಯದ್ರಿ. 149 ಎಷ್ಟು? 149 ದಶಲಕ್ಷ ಚದರ ಕಿಲೋಮೀಟರ್ ಎದರಿಂದ ಕೂಡ್ಯದ್ರಪ್ಪ ಅಂದ್ರ ಭೂಮಿಯಿಂದ ಕೂಡೈತಿ.
ಭೂಮಿ
ಇದಿಷ್ಟು ಕುಡಿಸಿರಿ, ಇಷ್ಟ ಆಗ್ತದಿಲ್ರಿ? ಇಷ್ಟ ಆಗ್ತದಿಲ್ಲ ನೋಡ್ಬೇಕ್ರಿ. 11 5 ಇಷ್ಟ ಐತಲ್ರಿ.
500.
ಭೂಮಿಯು ಭೌಗೋಳಿಕ ಕ್ಷೇತ್ರ ಎಲ್ಲ 510 ದಶಲಕ್ಷ ಚದರ ಕಿಲೋಮೀಟರ್ ಒಂದೇ ರೀ. ಅದರಲ್ಲಿ 361 ದಶಲಕ್ಷ ಚದರ ಕಿಲೋಮೀಟರ್ ಎಷ್ಟು ನೀರಿನಿಂದ ಕೂಡ್ಯದ್ರಿ. ನೀರಿನಿಂದ ಕೂಡ್ಯದ. 149 ದಶಲಕ್ಷ ಚದರ ಕಿಲೋಮೀಟರ್ ಎದರಿಂದ ಕೂಡ್ಯದಪ್ಪ ಅಂದ್ರ ಭೂಭಾಗದಿಂದ ಕೂಡ್ಯದ್ರಿ. ಅದು ಇಷ್ಟು ಟೋಟಲ್ ಆಗಿ ಎಷ್ಟೈತ್ರಿ? 510 ದಶಲಕ್ಷ ಚದರ ಕಿಲೋಮೀಟರ್ ಅನ್ನು ಭೂಮಿಯ ಭೌಗೋಳಿಕ ಕ್ಷೇತ್ರವನ್ನು ಒಂದೇ ರೀ.
500.
ಗೊತ್ತೈತ್ರಿ? ಗೊತ್ತೈತ್ರಿ ಭೂಮಿ ಬಗ್ಗೆ? ಭೂಮಿಯನ್ನು ವಿಶಿಷ್ಟ ಗ್ರಹ ಎಂದು ಕರೆಯಲು ಕಾರಣ ಏನು? ಭೂಮಿಯನ್ನು ವಿಶಿಷ್ಟ ಗ್ರಹ ಎಂದು ಕರೆಯಲು ಕಾರಣ ಏನು? ಯಾಕೆ ಕರಿತಾರೆ ವಿಶಿಷ್ಟ ಗ್ರಹ ಅಂತೇಳಿ ಭೂಮಿಗೆ? ಇನ್ನೇಗೆ ಹೇಳದಲ್ರಿ, ಯಾಕೆ ಕರೀತಾರೆ?
ಭೂಮಿಯಲ್ಲಿ ಜನರು ವಾಸಿಸುತ್ತಾರೆ, ಪಕ್ಷಿಗಳು, ಪ್ರಾಣಿಗಳು.
Very good. ಭೂಮಿಯನ್ನು ವಿಶಿಷ್ಟ ಗ್ರಹ ಯಾಕಂತ ಕರಿತಂದ್ರಪ್ಪ, ಯಾವ ಗ್ರಹಗಳಲ್ಲಿ ಯಾರು ವಾಸಿಸಲ್ಲ, ಪ್ರಾಣಿ ಪಕ್ಷಿ ಯಾವ ಇರಲ್ರಿ. ಈ ಭೂಮಿ ಮೇಲೆ ಭೂಮಿಯಲ್ಲಿ ಮಾತ್ರ ಪ್ರಾಣಿ ಪಕ್ಷಿಗಳು ವಾಸಿಸ್ತಾವ್ರಿ. ಅದ್ರ ಸಲುವಾಗಿ ವಿಶಿಷ್ಟ ಗ್ರಹ ಅಂತ ಕರೀತಾರೆ. ಓಕೆ ರೀ. ಭೂಮಿಯು ಭೌಗೋಳಿಕ ಕ್ಷೇತ್ರ ಎಷ್ಟು ಹೊಂದಿದೆ ಹೇಳ್ರಿ?
500.
510 ದಶಲಕ್ಷ ಚದರ ಕಿಲೋಮೀಟರ್ ಭೌಗೋಳಿಕ ಕ್ಷೇತ್ರವನ್ನು ಹೊಂದಿದೆ. ಗೊತ್ತಾಯ್ತ್ರಿ? ಓಕೆ. ಭೂಮಿಯ ಆಕಾರ, ಭೂಮಿ ಯಾವ ಆಕಾರದಾಗ ಅಂತ ಗೊತ್ತದನ್ರಿ?
ಭೂಮಿಯಾಕಾರ.
ಇಲ್ಲಿ ನೋಡ್ರಿ, ಇದು ಭೂಮಿ ರೀ. ಓಕೆ ರೀ, ಇದು ಭೂಮಿ. ಭೂಮಿ ಯಾವ ಆಕಾರದಾಗ ಅದಪ್ಪ ಅಂತಂದ್ರ ಯಾವ ಆಕಾರದಾಗ ರೀ? ಜಿಯಡ್ ಆಕಾರದಾಗ ಅದ. ಯಾವುದು? ಜಿಯಡ್ ಮತ್ತು ಭೂ ಮ್ಯಾ ಆಕಾರದಾಗ ಅದ. ಇಲ್ಲಿ ನೋಡ್ರಿ, ಏನಪ್ಪ ಅಂತಂದ್ರ ಇದು ಭೂಮಿ ರೀ. ಓಕೆ ರೀ, ಇದು ಭೂಮಿ ರೀ. ಇದು ಭೂಮಿ. ಇಲ್ಲಿ ಏನಪ್ಪ ಅಂದ್ರ ಭೂಮಿ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಪೂರ್ವ ಮತ್ತು ಪಶ್ಚಿಮ ಅಗಲವಾಗಿದ್ದಾರೆ. ದಕ್ಷಿಣ ಮತ್ತು ಉತ್ತರ ಮತ್ತು ದಕ್ಷಿಣ ಚಪ್ಪಟೆ ಆಕಾರದಲ್ಲಿ. ನೀವು ಕೇಳ್ಬೋದು, ನಾನು ಕ್ವಶನ್ ಮಾಡ್ಬೋದು, ಸರ್ ಇಲ್ಲಿಷ್ಟು ಇಲ್ಲಿಷ್ಟು ಯಾಕೆ ಚಪ್ಪಟೆ ಆದ್ರಿ? ನೀವು ನನ್ಗೆ ಕೇಳ್ಬೋದು, ಸರ್ ಯಾಕೆ ಚಪ್ಪಟೆ ಅದಂತ್ರಿ ನಾನು ಕೇಳ್ಬೋದು ಕ್ವಶನ್. ನಾ ಹೇಳ್ತೇನೆ ನೋಡ್ರಿ, ಇಲ್ಲಿ ಯಾಕೆ ಚಪ್ಪಟೆ ಆದಪ್ಪ ಅಂತಂದ್ರ ಇಲ್ಲಿ ನೋಡ್ರಿ, ಇದಕ್ಕೆ ಏನಂತಾರೆ? ಸಮಭಾಜಕ ವೃತ್ತ. ಓಕೆ ರೀ, ಇದು ಸಮಭಾಜಕ ವೃತ್ತ.
ಇದು ಸಮಭಾಜಕ ವೃತ್ತ, ಇದು ಧ್ರುವ ಪ್ರದೇಶ. ಏನ್ರಿ?
ಧ್ರುವ ಪ್ರದೇಶ.
ಇದು ಧ್ರುವ ಪ್ರದೇಶ, ಇದಕ್ಕೂ ಧ್ರುವ, ಇದು ಉತ್ತರ ಧ್ರುವ, ಇದು ದಕ್ಷಿಣ ಧ್ರುವ ಅಂತೇಳಿ ಕರೀತಾರೆ. ಇದು ಇಲ್ಲಿ ಯಾಕೆ ಚಪ್ಪಟೆ ಅಂದ್ರೆ ಹೇಳ್ತೀನಿ ಕೇಳ್ರಿ. ಇಲ್ಲಿ ಇಲ್ಲಿ ನೋಡ್ರಿ, ಸಮಭಾಜಕ ವೃತ್ತದ ವ್ಯಾಸ ನೋಡ್ರಿ, ಸಮಭಾಜಕ ವೃತ್ತದ ವ್ಯಾಸ ಎಷ್ಟಪ್ಪ ಅಂತಂದ್ರ 12,756 ದಶಲಕ್ಷ ಕಿಲೋಮೀಟರ್ ಅಷ್ಟು ಇದು ವ್ಯಾಸ ರೀ. ಓಕೆ ರೀ. ಅದೇ ತರ ಧ್ರುವ ಪ್ರದೇಶ ರೀ. ಧ್ರುವ ಪ್ರದೇಶದ ವ್ಯಾಸ ಎಷ್ಟಪ್ಪ ಅಂತಂದ್ರ 12,714 14 14 12,000.
126.
ಇಲ್ಲಿ ನೋಡ್ರಿ, ಸಮಭಾಜಕ ವೃತ್ತದ ವ್ಯಾಸ ಅಂದ್ರ 12,756, ಧ್ರುವೀಯ ವ್ಯಾಸ ಅಂತಂದ್ರ 12,714. ಓಕೆ ರೀ. ಇವೆರಡು ಮೈನಸ್ ಮಾಡಮ್ರಿ. ಇವೆರಡು 12,000 12 ಇಲ್ಲಿ ಮೈನಸ್ ಮಾಡ್ರಿ, 714 ಕಳೆದು ಬಿಡಮ್ರಿ. ಇಲ್ಲಿ ಎಷ್ಟು ಉಳಿತಿವ್ರಿ? ಆರದಾಗ ನಾಲ್ಕು ಕಳೆದ್ರಿ?
2.
ಎರಡು ರೀ. ಐದರದಾಗ ಒಂದ್ ಕಳೆದ್ರಿ?
4.
ನಾಲ್ಕನ. ನೀವು ಕೇಳು ಯಾಕೆ ಚಪ್ಪಟೆ ಅದಂತಂದ್ರ, ಇಲ್ಲಿ ನೋಡ್ರಿ, ಇಲ್ಲಿ ಇದು ಎಲ್ಲ ಇದು ಇಲ್ಲಿ ಇದು ಹೆಚ್ಚಿಗೆ ಬಂದಿದ್ರಿ, ಇಲ್ಲಿ ಎಲ್ಲ ಇದು ಕಡಿಮೆ ಅದ್ರಿ ವ್ಯಾಸ ಇದ್ರದ್ದು. ಧ್ರುವ ಪ್ರದೇಶದ ವ್ಯಾಸ ಕಡಿಮೆ ಅದ್ರಿ, ಮತ್ತಂದ್ರ ಸಮಭಾಜಕ ವೃತ್ತದ ವ್ಯಾಸ ಜಾಸ್ತಿ ಅದ್ರಿ. ಅದ್ರ ಸಲಿಂದ ಭೂಮಿ ಏನಾಗ್ಯದಪ್ಪ ಅಂದ್ರ ಚಪ್ಪಟೆ ಆಕಾರದಲ್ಲಿ ಆದ್ರೆ ಅದ್ರ ಸಲಿಂದ ಇದಕ್ಕೆ ಏನಂತ ಕರೀತಾರೆ? ಜಿಯಡ್ ಆಕಾರ ಅಂತ ಹೇಳಿ ಕರೀತಾರೆ. ಯಾವ ಆಕಾರ ಭೂಮಿ ಯಾವ ಆಕಾರದಾಗ ಅಂತ ಕೇಳಿದ್ರಿ?
ಜಿಯಡ್ ಆಕಾರ.
ಜಿಯಡ್ ಆಕಾರದಾಗನು ಭೂಮಿ ಆದ. ಗೊತ್ತಾಯ್ತ್ರಿ? ಗೊತ್ತಾಯ್ತಾ? ಏನ್ ತಿಳಿದಿಲ್ಲ?
ಹಾಂ ಸರ್.
ತಿಳಿದಿಲ್ಲ ಹೇಳ.
ತಿಳಿದದ್ರಿ.
ನಾ ಕ್ವಶನ್ ಕೇಳ್ತೇನೆ.
ಸರ್, ಬರ್ಕೋಬೇಕು.
ಇಷ್ಟ ಬರ್ಕೊಂಡ್ರೆ ನಾ ಕ್ವಶನ್ ಹೇಳಕ್ ಬರ್ಬೇಕ್ರಿ.
ಬರ್ಕೊಂಡಿದ್ದೇರಿ ಸರ್.
ಹೇಳ್ತೇನೆ. ತಿಳಿಲಿಕ್ಕಂದ್ರೆ ಇನ್ನೊಂದ್ಸರಿ ಹೇಳಂದ್ರೂ ಹೇಳ್ತೇನೆ ರೀ, ಹಂಗೇನಿಲ್ಲ. ಸರ್ ಇನ್ನೊಂದ್ಸರಿ ಹೇಳ್ರಿ ಅಂತ ತಿಳಿದಿಲ್ಲ ಅಂದ್ರೂ ಹೇಳ್ತೀನಿ. ಮತ್ತೆ ಇದು ವ್ಯಾಸ ಅಂತ ಮತ್ತೆ ಇಲ್ಲಿ ಏನ್ ಬರ್ತದಪ್ಪ? ಇದು ವ್ಯಾಸ ಇಲ್ರಿ, ಸಮಭಾಜಕ ವೃತ್ತದ ವ್ಯಾಸ ಎಷ್ಟದ ಅಂತ ಕೇಳ್ತೇನ್ರಿ ಆಮೇಲೆ. ಸಮಭಾಜಕ ವೃತ್ತದ ವ್ಯಾಸ ಎಷ್ಟ? 12,756. ಧ್ರುವೀಯ ವ್ಯಾಸ ಅಂತಂದ್ರೆ ಏನಪ್ಪಾ ಅಂತಂದ್ರೆ 12,714.
12,000
ಯಾಕೆ ಚಪ್ಪಟೆ ಅದಂತಂದ್ರ ಇದಕ್ಕೆ ವ್ಯತ್ಯಾಸ ಎಷ್ಟು? 42 ಕಿಲೋಮೀಟರ್ಗಳಷ್ಟು ಎಷ್ಟಾದ್ರಿ ವ್ಯತ್ಯಾಸ ಆದ್ರಿ.
142.
ಅದ್ರ ಸಲಿಂದ ಭೂಮಿ ಯಾವ ಆಕಾರದಾಗ ಅದ್ರಿ? ಜಿಯಡ್ ಆಕಾರದಾಗ ಅಂತ ಕರಿತಾರೆ.
ಜಿಯಡ್.
ಇದಕ್ಕೆ ಜೀರೋ ಈ ಸಮಭಾಜಕ ವೃತ್ತಕ್ಕೆ ಏನಂತ ಕರಿತಾರ ಅಂದ್ರೆ ಜೀರೋ ವೃತ್ತ ಅಂತ ಹೇಳಿ ಕರಿತಾರೆ. ಸಮಭಾಜಕ ವೃತ್ತಕ್ಕೆ ಏನಂತ ಕರಿತಾರ? ಜೀರೋ ವೃತ್ತ ಅಂತ ಹೇಳಿ ಕರಿತಾರೆ. ಸಮಭಾಜಕ ವೃತ್ತದ ವ್ಯಾಸ ಎಷ್ಟ್ರಿ? ಸಮಭಾಜಕ ವೃತ್ತದ ವ್ಯಾಸ
ಸರ್, 12,756.
ವೆರಿ ಗುಡ್, 12,056.
700.
12,756.
12,756 ರೀ. ಈಗ ಏನಪ್ಪಾ ಅಂತಂದ್ರ ಇದು ರೀ ಭೂಮಿಯು ಇಲ್ಲಿ ನೋಡ್ರಿ, ಭೂಮಿ ಏನ್ ಮಾಡಪ್ಪ ಅಂತಂದ್ರ ಇದು ಭೂಮಿ ರೀ. ಓಕೆ ರೀ, ಇದು ಭೂಮಿ. ಇಲ್ಲಿ ಉತ್ತರ ಧ್ರುವ ಮತ್ತು ಇದು ದಕ್ಷಿಣ ಧ್ರುವ ಅಂತೇಳಿ. ಇದು ಉತ್ತರ ಧ್ರುವ, ಇದು ಉತ್ತರ ಧ್ರುವ, ಇದು ದಕ್ಷಿಣ ಧ್ರುವ.
ದಕ್ಷಿಣ ಧ್ರುವ.
ಇದು ದಕ್ಷಿಣ ಧ್ರುವ. ದಕ್ಷಿಣ ಧ್ರುವ ಮತ್ತು ಉತ್ತರ ಧ್ರುವ ಯಾಕೆ ಭಾಗ ಮಾಡ್ಯಾರಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ ಹೇಳ್ತೇನೆ ನಾನು ನಿನಗ. ಇಲ್ಲಿ ಉತ್ತರ ಧ್ರುವದಾಗ ಎಷ್ಟು 100% ಇದು 100 ಅಂತ ತಿಳ್ಕೊ. 100% ಅಲ್ಲಿ 60% ಏನಪ್ಪಾ ಅಂತಂದ್ರ ಎದರಿಂದ ಕೂಡ್ಯದಪ್ಪ ಅಂತಂದ್ರ ಭೂಮಿಯಿಂದ ಕೂಡ್ಯದ. ನೋಡ್ರಿ, ಉತ್ತರಾರ್ಧ ಗೋಳ ಭೂಮಿಯನ್ನು ಎರಡು ಭಾಗಗಳು ಮಾಡ್ತೀವಿ, ಉತ್ತರಾರ್ಧ ಗೋಳ ಮತ್ತು ದಕ್ಷಿಣಾರ್ಧ ಗೋಳ. ಇದು ದಕ್ಷಿಣಾರ್ಧ ಗೋಳ, ಇದು ಉತ್ತರಾರ್ಧ ಗೋಳ ಮಾಡ್ತೇವ್ರಿ. ಇಲ್ಲಿ ಏನಪ್ಪಾ ಅಂತಂದ್ರ 100% ಆದಾಗ 60% ಏನಪ್ಪಾ ಅಂತಂದ್ರ ಭೂಮಿಯನ್ನು ಒಂದೇದ್ರಿ, 40% ಅನ್ನು ನೀರಿನಿಂದ ಕೂಡ್ಯದ್ರಿ. ಯಾವುದು? ಉತ್ತರಾರ್ಧ ಗೋಳ. ಏನ್ ಉತ್ತರಾರ್ಧ ಗೋಳ 60 ಭಾಗದಷ್ಟು ನೀರಿನಿಂದ, 60 ಭಾಗದಷ್ಟು ಭೂಮಿಯಿಂದ ಕೂಡ್ಯದ, 40 ಭಾಗದಷ್ಟು ನೀರಿನಿಂದ ಕೂಡ್ಯದ. ಇದರಲ್ಲಿ ಯಾವ್ದು ಜಾಸ್ತಿ ಅದ್ರಿ?
60 ರೀ.
ಅದಕ್ಕೆ ಏನಂದಿರ ನಾ?
ನೀರಿನಿಂದ ಕೂಡಿದ.
ಭೂಮಿನಿಂದ.
ಭೂಮಿಯಿಂದ ಕೂಡ್ಯದ್ರಿ 60 ಭಾಗ ಭೂಮಿಯಿಂದ. ಇದು ಜಾಸ್ತಿ ಇದ್ದ ಸಲಂದ ಇದಕ್ಕೆ ಏನಂತಾರೆ? ಭೂಪ್ರಧಾನ ಗೋಳ ಅಂತೇಳಿ ಕರೀತಾರೆ. ಏನಪ್ಪಾ ಅಂತಂದ್ರ ಇದು ನೀರ್, ಇದು ಭೂಮಿ ಜಾಸ್ತಿ ಅದಲ್ರಿ, 60% ಅಲ್ರಿ, ಇದಕ್ಕೆ ಏನಂತ ಕರೀತಾರೆ? ಭೂಪ್ರಧಾನ ಗೋಳ ಅಂತೇಳಿ ಕರೀತಾರೆ. ಅದಕ್ಕ ಉತ್ತರಾರ್ಧ ಧ್ರುವಕ್ಕೆ ಏನ್ರಿ, ಉತ್ತರ ಧ್ರುವಕ್ಕೆ ಏನಂತ ಕರೀತಾರೆ? ಇದಕ್ಕ ಭೂಪ್ರಧಾನ ಗೋಳ ಅಂತೇಳಿ ಕರೀತಾರೆ. ಇಲ್ಲಿ ಏನಪ್ಪಾ ಅಂತಂದ್ರೆ ಇದು ದಕ್ಷಿಣಾರ್ಧ ಗೋಳ. ದಕ್ಷಿಣಾರ್ಧ ಗೋಳದಾಗ ಏನಪ್ಪಾ ಅಂತಂದ್ರ 81% ಎಷ್ಟು?
81.
81% ನೀರಿನಿಂದ ಕೂಡ್ಯದ್ರಿ. ಏನ್ರಿ? 81% ನೀರಿನಿಂದ ಕೂಡ್ಯದ್ರಿ, ನೀರಿನಿಂದ ಕೂಡದ್ರಿ. ಉಳಿದು 19% ಎದರಿಂದ ಕೂಡದ್ರಿ? ಭೂಮಿಯಿಂದ ಕೂಡ್ಯದ. ಏನ್ರಿ? 81% ನೀರಿನಿಂದ ಕೂಡ್ಯದ್ರಿ, 19% ಎಷ್ಟಪ್ಪ ಅಂತಂದ್ರ ಭೂಮಿಯಿಂದ ಕೂಡದ್ರಿ. ಇದ್ರಲ್ಲಿ ಯಾವಾಗ ಜಾಸ್ತಿ ಅದ್ರಿ?
ನೀರ್.
81 ಏನ್ ಜಾಸ್ತಿ ಅದ್ರಿ?
ನೀರ್.
ನೀರ್ ಜಿನ. ಅದ್ರ ಸಲಿಂದ ಜಲ ಪ್ರಧಾನ ಗೋಳ ಅಂತೇಳಿ ಕರೀತಾರೆ. ಏನಂತ ಕರೀತಾರೆ?
ಜಲ ಪ್ರಧಾನಗಳು.
ಜಲ ಪ್ರಧಾನ ಗೋಳ ಅಂತೇಳಿ ಕರೀತಾರೆ.
ಕರಿ.
ತಿಳಿತ್ರಿ? ಏನ್ ಇನ್ನೊಂದ್ಸರಿ ಹೇಳಂದ್ರೆ ಹೇಳ್ತೇನೆ, ನಾ ಕ್ವಶನ್ ಕೇಳ್ತೇನೆ ನಿಮ್ಗೆ ಎಲ್ಲರಿಗೆ. ಇನ್ನೊಂದ್ಸರಿ ಹೇಳ್ರಿ ಸರ್ ಅಂದ್ರೆ ಇನ್ನೊಂದ್ಸರಿ ಹೇಳ್ತೀನಿ. ತಿಳಿತಾ ಹೇಳ ಇನ್ನೊಂದ್ಸರಿ, ಇನ್ನೊಂದ್ಸರಿ ಹೇಳ. ಇಲ್ಲ ಇಲ್ಲಿ ನೋಡು, ಭೂಮಿಯನ್ನು ಎರಡು ಭಾಗ ಮಾಡ್ತೀವಿ ನಾವು. ಎರಡು ಹೋಳು ಮಾಡ್ತೀವಿ ಭೂಮಿ. ಒಂದು ಉತ್ತರಾರ್ಧ ಗೋಳ, ಒಂದು ದಕ್ಷಿಣಾರ್ಧ ಗೋಳ ಅಂತೇಳಿ ಮಾಡ್ತೀವಿ ಭೂಮಿ. ಈ ಭೂಮಿಯಲ್ಲಿ ಒಟ್ಟು ಟೋಟಲ್ 100%. ಓಕೆ ರೀ, 100% ಭೂಮಿಯಲ್ಲಿ ಇಲ್ಲಿ ನೋಡ್ರಿ 60% ಏನಪ್ಪಾ ಅಂದ್ರ ಉತ್ತರಾರ್ಧ ಗೋಳದಲ್ಲಿ 60% ಎದರಿಂದ ಕೂಡ್ಯದ? ಭೂಮಿಯಿಂದ ಕೂಡ್ಯದ್ರಿ. 40% ನೀರಿನಿಂದ ಕೂಡ್ಯದ್ರಿ. ಅದ್ರ ಸಲಿಂದ ಜಾಸ್ತಿ ಏನಪ್ಪ ಅಂತಂದ್ರ ಭೂಮಿ ಜಾಸ್ತಿ ಅದ್ರಿ. ಅದ್ರ ಸಲುವಾಗಿ ಈ ಪ್ರದೇಶವನ್ನು, ಉತ್ತರಾರ್ಧ ಗೋಳ ಪ್ರದೇಶವನ್ನು ಏನಂತ ಕರಿತಾರೆ ಅಂದ್ರೆ ಭೂ ಪ್ರಧಾನ ಗೋಳ ಅಂತೇಳಿ ಕರೀತಾರೆ. ಗೊತ್ತೈತ್ರಿ? ಮತ್ ಅದೇ ತರ ದಕ್ಷಿಣಾರ್ಧ ಗೋಳ ಅಂತ ಅದ್ರಿ. ಈ ದಕ್ಷಿಣಾರ್ಧ ಗೋಳದಲ್ಲಿ 81% ನೀರಿಂದ ಕೂಡದ್ರಿ, 19% ಎದರಿಂದ ಕೂಡದ್ರಿ ಅಂತಂದ್ರ ಭೂಮಿಯಿಂದ ಕೂಡದ್ರಿ. ಅದ್ರ ಸಲಿಂದ ಇಲ್ಲಿ ನೀರಿನ ಪ್ರಮಾಣ ಜಾಸ್ತಿ ಅದ್ರಿ. ಅದ್ರ ಸಲಿಂದ ದಕ್ಷಿಣಾರ್ಧ ಗೋಳವನ್ನು ಏನಂತ ಕರಿತಾರಪ್ಪ ಅಂತಂದ್ರ ಜಲಪ್ರಧಾನ ಗೋಳ ಅಂತೇಳಿ ಕರೀತಾರೆ. ಗೊತ್ತೈತ್ರಿ? ಮತ್ ಇನ್ನೊಂದ್ಸರಿ ಹೇಳಂದ್ರಿ, ಇನ್ನೊಂದ್ಸರಿ ಹೇಳಂದ್ರಿ, ಗೊತ್ತೈತ್ರಿ?
ಬ್ಯಾಡ್ರಿ.
ಓಕೆ.
ಉತ್ತರಾರ್ಧ ಗೋಳವನ್ನು ಏನೆಂದು ಕರೆಯುತ್ತಾರೆ? ಉತ್ತರಾರ್ಧ ಗೋಳವನ್ನು ಏನೆಂದು ಕರೆಯುತ್ತಾರೆ?
ಭೂಮಿ ಆಕಾರ.
ಅದೇ ಉತ್ತರಾರ್ಧ ಗೋಳವನ್ನು ಏನೆಂದು ಕರೀತಾರೆ? ಭೂ ಪ್ರಧಾನ ಗೋಳ ಅಂತೇಳಿ ಕರೀತಾರೆ. ವೆರಿ ಗುಡ್. ಯಾಕೆ ಕರೀತಾರಪ್ಪ ಅಂತ ಭೂ ಪ್ರಧಾನ ಗೋಳ ಅಂತಂದ್ರ ಅಲ್ಲಿ ಏನ್ ಜಾಸ್ತಿ ಆದ್ರಿ? ಭೂಮಿ ಭೂಭಾಗವನ್ನು ಎಷ್ಟು ಪರ್ಸೆಂಟೇಜ್ ಆದ್ರಿ?
60%.
60% ಇಲ್ಲ ಅಂದ್ರೆ ಏನಂತ ಕರೀತಾರೆ ಅದಕ್ಕ? ಭೂ ಪ್ರಧಾನ ಗೋಳ ಅಂತ ಕರೀತಾರೆ. ಗೊತ್ತಾಯ್ತ್ರಿ? ಓಕೆ. ಮತ್ತ ಭೂಮಿಯನ್ನು ಯಾವ ಆಕಾರದಲ್ಲಿ ಅದಂತನೂ ಹೇಳ. ಭೂಮಿ ಯಾವ ಆಕಾರದಲ್ಲಿ ಅದ್ರಿ?
ಗೋಲ್.
ಭೂಮಿ ಯಾವ ಆಕಾರದಲ್ಲಿ ಅದ?
ಜಿಯಡ ಆಕಾರ.
Very good. ಭೂಮಿ ಯಾವ ಆಕಾರದಲ್ಲಿ ಅದ್ರಿ?
ಏಳ.
ಜಿಯಡ ಆಕಾರದಲ್ಲಿ ಅದ ಭೂಮಿ. ಈಗ ಏನಪ್ಪಾ ಅಂತಂದ್ರೆ ಇಲ್ಲಿ ನೋಡ್ರಿ, ಅಕ್ಷಾಂಶ ಮತ್ತು ರೇಖಾಂಶ ಗೊತ್ತದನ್ರಿ ನಿಮ್ಗ? ಅಕ್ಷಾಂಶ ಮತ್ತು ರೇಖಾಂಶ. ಪಾಠ ಮುಗ್ದದ ಮುಗ್ದಿಲ್ರಿ?
ಮುಗ್ದದ್ರಿ.
ಮುಗ್ದ ಮುಗ್ದಿಲ್ರಿ?
ಮುಗ್ದದ್ರಿ.
ಅಕ್ಷಾಂಶ ಮತ್ತು ರೇಖಾಂಶ ಹಿಂಗಂತ ಕೇಳ್ಬೋದು ಸರ್, ಅಕ್ಷಾಂಶ ಅಂದ್ರೆ ಏನು, ರೇಖಾಂಶ ಅಂದ್ರೆ ಏನು ಸರ್ ನಮ್ಗೆ ಗೊತ್ತಿಲ್ರಿ ಸರ್, ಹೇಳ್ರಿ ಸರ್.
ಗೊತ್ತಿಲ್ರಿ ಸರ್.
ಗೊತ್ತದ?
ಇಲ್ರಿ.
ಗೊತ್ತದ ಇಲ್ಲ?
ಇಲ್ರಿ.
ಏ ಮಾಡ್ತೀನಿ ತರ್ತಿ ಯಾಕೆ ಮಾಡ್ತೀನಿ ಇವ ಅಂತಲಿ ಕಾಡ.
ಇಲ್ಲ ನೋಡ್ರಿ, ಇಲ್ಲಿ ಹಾಕ್ಯಾರಿಲ್ರಿ ಸರ್, ಹಾಕ್ಯಾನಿಲ್ರಿ ಇಲ್ಲಿ ಇಲ್ಲಿ ಡೇಟಾ ಇಲ್ಲಿ ಕಾಣ್ತಾವ್ರಿ? ಕಾಣ್ತಾವಿಲ್ರಿ? ಇಲ್ಲಿ ನೋಡ್ರಿ, ಇದಕ್ಕೆ ಏನಪ್ಪ ಅಂತಂದ್ರ ಪೂರ್ವದಿಂದ ಪಶ್ಚಿಮಕ್ಕೆ ಎಳೆದಿರುವ ರೇಖೆಯನ್ನು ಏನಪ್ಪಾ ಅಂದ್ರ ಅಕ್ಷಾಂಶ ಅಂತೇಳಿ ಕರೀತಾರೆ. ಇಲ್ಲಿ ನೋಡ್ರಿ, ಇದು ಪೂರ್ವ ಪಶ್ಚಿಮ ಗೊತ್ತದಲ್ರಿ?
ಹ್ಞೂ ರೀ.
ಇದು ಯಾವ್ದ್ರಿ?
ಪೂರ್ವ.
ಪೂರ್ವ. ಇದು ರೀ
ಪಶ್ಚಿಮ.
ಪಶ್ಚಿಮ.
ಪಶ್ಚಿಮ. ಇಲ್ಲಿ ನೋಡ್ರಿ, ಇವೆಲ್ಲ ಇಲ್ಲಿ ಪೂರ್ವ ನಿಂತ ಇಲ್ಲಿಗೆ ಬಂದಾವಲ್ರಿ, ಪಶ್ಚಿಮಕ್ಕ ಬಂದಾವಿಲ್ರಿ?
ಹಾಂ, ಬಂದ.
ಇದಕ್ಕೆ ಏನಪ್ಪಾ ಅಂತಂದ್ರ ಅಕ್ಷಾಂಶಗಳು ಅಂತೇಳಿ ಕರೀತಾರೆ. ಪೂರ್ವದಿಂದ ಪಶ್ಚಿಮಕ್ಕೆ ಎಳೆದಿರುವ ಕಾಲ್ಪನಿಕ ರೇಖೆಗೆ ಏನೆಂದು ಕರೆಯುತ್ತಾರೆ? ನಾ ಆಮೇಲೆ ಕ್ವಶನ್ ಕೇಳ್ತೇನೆ. ಪೂರ್ವದಿಂದ ಪಶ್ಚಿಮಕ್ಕೆ ಎಳೆದಿರುವ ಕಾಲ್ಪನಿಕ ರೇಖೆಯನ್ನು ಅಕ್ಷಾಂಶಗಳೆಂದು ಕರೆಯುತ್ತಾರೆ.
ಚೈತನ್ಯ.
ಗೊತ್ತೈತ್ರಿ? ಮತ್ ಕೇಳ್ಬೋದು ಸರ್, ಒಂದು ಅಕ್ಷಾಂಶದಿಂದ ಮತ್ತೊಂದು ಅಕ್ಷಾಂಶಕ್ಕೆ ಎಷ್ಟು ಕಿಲೋಮೀಟರ್ ಇದೆ? ಒಂದು ಅಕ್ಷಾಂಶದಿಂದ ಮತ್ತೊಂದು ಅಕ್ಷಾಂಶಕ್ಕೆ ಎಷ್ಟು ಕಿಲೋಮೀಟರ್ ಇದೆ ಅಂತಂದ್ರ 111.0 ಕಿಲೋಮೀಟರ್ ಇದೆ. ಒಂದು ಅಕ್ಷಾಂಶದಿಂದ ಮತ್ತೊಂದು ಅಕ್ಷಾಂಶಕ್ಕೆ ಹೋಗ್ಬೇಕಾದ್ರು ಎಷ್ಟಿದೆ ಅಂದ್ರೆ 111.0 ಅಷ್ಟು ಕಿಲೋಮೀಟರ್ ಒಂದು ಅಕ್ಷಾಂಶದಿಂದ ಮತ್ತೊಂದು ಅಕ್ಷಾಂಶಕ್ಕೆ ಅಂತರವಿದೆ. ಗೊತ್ತಾಯ್ತ್ರಿ? ಗೊತ್ತಾಯ್ತ್ರಿ? ಈಗ ಏನಪ್ಪಾ ಅಂತಂದ್ರ ಇವು ರೇಖಾಂಶ. ಇಲ್ಲಿ ನೋಡ್ರಿ, ಇವೆಲ್ಲ ರೇಖಾಂಶಗಳು ರೀ ಇವೆಲ್ಲ. ಇದು ಅಕ್ಷಾಂಶ, ಇದು ರೇಖಾಂಶ. ಇಲ್ಲಿ ಎಳೆದಾರಲ್ರಿ ಇವ್ರ ಇವು, ಇವಕ್ಕೆ ಏನಂತ ಕರಿತಾರಪ್ಪ ಅಂದ್ರ ರೇಖಾಂಶಗಳು ಅಂತೇಳಿ ಕರಿತಾರೆ. ಉತ್ತರದಿಂದ ದಕ್ಷಿಣಕ್ಕೆ ಎಳೆದಿರುವ ಕಾಲ್ಪನಿಕ, ಇವು ಕಾಲ್ಪನಿಕ ರೇಖೆಗಳಿಗೆ ರೇಖಾಂಶಗಳು ಅಂತೇಳಿ ಕರಿತಾರೆ. ಓಕೆ ರೀ.
ರೇಖಾಂಶ ರೀ.
ನಾಲ್ಕು ಎಷ್ಟು ಅಕ್ಷಾಂಶ, ಇದು ರೇಖಾಂಶಗಳು. ರೇಖಾಂಶ ಅಕ್ಷಾಂಶದಿಂದ ಪೂರ್ವದಿಂದ ಪಶ್ಚಿಮಕ್ಕೆ ಎಳೆದಿರುವ ಕಾಲ್ಪನಿಕ ರೇಖೆ ಏನಂತ ಕರಿತಾರಪ್ಪ ಅಂತಂದ್ರ
ಅಕ್ಷ.
ಅಕ್ಷಾಂಶ ಅಂತ ಕರಿತಾರ. ಉತ್ತರದಿಂದ ದಕ್ಷಿಣಕ್ಕೆ ಎಳೆದಿರುವ ಕಾಲ್ಪನಿಕ ರೇಖೆಗೆ ಏನಂತ ಕರಿತಾರಪ್ಪ ಅಂದ್ರೆ ರೇಖಾಂಶಗಳು ಅಂತೇಳಿ ಕರಿತಾರೆ.
ರೇಖಾಂಶ.
ಇಲ್ಲ ನೋಡ್ರಿ, ಇದು ಉತ್ತರ ರೀ, ಇದು ದಕ್ಷಿಣ. ಇಲ್ಲಿ ಎಳೆದಾರಲ್ರಿ ಇವು?
ಹ್ಞೂ ರೀ.
ಉತ್ತರದಿಂದ ದಕ್ಷಿಣಕ್ಕೆ ಎಳೆದಿರುವ ಕಾಲ್ಪನಿಕ ರೇಖೆಗೆ ಏನಂತ ಕರಿತಾರೆ?
ರೇಖಾಂಶ.
ರೇಖಾಂಶಗಳು ಅಂತೇಳಿ ಕರಿತಾರೆ. ಒಂದು ರೇಖಾಂಶದಿಂದ ಮತ್ತೊಂದು ರೇಖಾಂಶ ಎಷ್ಟು ನಿಮಿಷಗಳು? ಒಂದು ರೇಖಾಂಶದಿಂದ ಮತ್ತೊಂದು ರೇಖಾಂಶಕ್ಕೆ ಹೋಗ್ಬೇಕಾದ್ರೆ 4 ನಿಮಿಷಗಳು ಟೈಮ್ ಬೇಕು. ಓಕೆ ರೀ. ಒಂದು ರೇಖಾಂಶದಿಂದ ಮತ್ತೊಂದು ರೇಖಾಂಶಕ್ಕೆ ಹೋಗ್ಬೇಕ್ರಿ. ಗೊತ್ತೈತ್ರಿ? ಇನ್ನೊಂದ್ಸರಿ ಹೇಳಂದ್ರೆ ಗೊತ್ತೈತ್ರಿ?
ಅದು ಎಷ್ಟದ ರೀ?
ಯಾವ್ದ್ರಿ?
11.1 ರೀ.
ಗೊತ್ತೈತ್ರಿ? ರೇಖಾಂಶಗಳು ಅಂದ್ರೆ ಏನು, ಅಕ್ಷಾಂಶಗಳು, ನಿಮ್ಗೆಲ್ಲ ಪಾಠ ಮುಗಿದ್ರಿ ಇದು. ಇಲ್ಲ ಸುಮ್ಮ ಆರಾಮ್ ನೀವು ಕ್ವಶನ್ ಕೇಳಿದ್ರಿ ಹೇಳ್ಬೇಕು ನೀವು ಎಲ್ಲರೂ, ಯಾಕಂದ್ರೆ ನಿಮ್ಮ ಪಾಠ ಮುಗಿದಿದ್ದು ಎರಡನೇ ಸರಿನ ಮಾಡತ್ತದು. ಓಕೆನಾ? ನಿಮ್ಮ ಮೇಡಮ್ ಅವ್ರು ಹೇಳಿದ್ರೆ ಸರ್ ಹೇಳ್ತಾರೆ, ಮೇಡಮ್ ಹೇಳ್ತಾರೆ, ರಮೇಶ್ ಹೇಳ್ತಾರಲ್ಲ, ಹೇಳಿರ್ಬೇಕಲ್ಲ. ಗೊತ್ತೈತ್ರಿ ಇದು ಅಕ್ಷಾಂಶ ಮತ್ತು ರೇಖಾಂಶಗಳು ಅಂತೇಳಿ. ಮತ್ತಂದ್ರೆ ಇದ್ರಾಗ ವಲಯಗಳು ಇಲ್ಲಿ ಬರ್ತಾವ್ರಿ. ಇಲ್ಲಿ ಏನೇನ್ ಬರ್ತಾವಪ್ಪ ಅಂದ್ರೆ ಉತ್ತರ ಕರ್ನಾಟಕ ಸಂಕ್ರಾಂತಿ ವೃತ್ತ, ಮಕರ ಸಂಕ್ರಾಂತಿ ವೃತ್ತ ಅಂತೇಳಿ ಬರ್ತಾವ್ರಿ, ಇಲ್ಲೇ ಬರ್ತಾವ್ರಿ. ಅವು ಮುಂದಿನ ಭಾಗದಾಗ ಹೇಳ್ತೀನಂತ್ರಿ. ಇದಿಷ್ಟು ಇಲ್ಲಿ ಏನಪ್ಪಾ ಅಂತಂದ್ರ ಇದು ಭೂಮಿಯ ಬಗ್ಗೆ ರೀ. ಇಲ್ಲಿ ನೋಡ್ರಿ, ಭೂಮಿಯನ್ನು ಇನ್ನೊಂದ್ಸರಿ ರಿವಿಷನ್ ಮಾಡ್ಕೊಂಡ್ ಬರ್ತೀವಿ ನೋಡ್ರಿ. ಇಲ್ಲಿ ನೋಡ್ರಿ, ಭೂಮಿಯನ್ನು ಏನಂತ ಕರಿತಾರಪ್ಪ ಅಂದ್ರೆ ವಿಶಿಷ್ಟ ಗ್ರಹ, ಜಲಪ್ರಧಾನ ಗ್ರಹ, ಜಲಪ್ರಧಾನ ಗ್ರಹ ಅಂತ ಹೇಳಿ ಕರೀತಾರೆ, ಜಲಾವೃತ ಗ್ರಹ ಅಂತ ಹೇಳಿ ಕರೀತಾರೆ. ಮತ್ತೆ ಪ್ರಾಣಿ ಪಕ್ಷಿಗಳ ಗ್ರಹ ಅಂತ ಹೇಳಿ ಕರೀತಾರೆ. ಯಾಕೆ ಕರೀತಾರಪ್ಪ ಅಂದ್ರೆ ಪ್ರಾಣಿ ಪಕ್ಷಿಗಳು ಈ ಗ್ರಹದಲ್ಲಿ ಮಾತ್ರ ವಾಸಿಸ್ತಾವ್ರಿ, ಇನ್ನ ಉಳಿದ 7 ಗ್ರಹಗಳಲ್ಲಿ ವಾಸಿಸ್ತಾರಲ್ಲ, ಅದ್ರ ಸಲುವಾಗಿ ಇದಕ್ಕೆ ವಿಶಿಷ್ಟ ಗ್ರಹ, ಪ್ರಾಣಿ ಪಕ್ಷಿಗಳ ಗ್ರಹ ಅಂತೇಳಿ ಕರೀತಾರೆ. ಭೂಮಿಯನ್ನು ಭೌಗೋಳಿಕವಾಗಿ 510 ದಶಲಕ್ಷ ಚದರ ಕಿಲೋಮೀಟರ್ ಭೂಮಿಯನ್ನು ಭೌಗೋಳಿಕ ಕ್ಷೇತ್ರವನ್ನು ಹೊಂದಿದ್ರೆ, ಅದ್ರಾಗ 369 ದಶಲಕ್ಷ ಚದರ ಕಿಲೋಮೀಟರ್ ಅಷ್ಟು ಏನಪ್ಪಾ ಅಂತಂದ್ರ ಭೂಮಿಯಿಂದ ಇದು ನೀರಿನಿಂದ ಕೂಡಿದೆ. ಇದರಿಂದ ನೀರಿನಿಂದ ಕೂಡಿದ್ರೆ ಉಳಿದ 149 ದಶಲಕ್ಷ ಚದರ ಕಿಲೋಮೀಟರ್ ಅಷ್ಟು ಭೂಭಾಗದಿಂದ ಕೂಡಿದೆ.
ನೀರಿನಿಂದ.
ನಿಮ್ಗೆ ಗೊತ್ತೈತ್ರಿ ಭೂಮಿ. ಅದ್ರ ಸಲುವಾಗಿ ಮತ್ತೆ ಏನಪ್ಪಾ ಅಂತಂದ್ರ ಇಲ್ಲಿ ಈ ಭೂಮಿ
Good morning teacher.
ಇಲ್ಲಿ ಮತ್ತೆ ಏನಪ್ಪಾ ಅಂತಂದ್ರ ಭೂಮಿಯನ್ನು ಎರಡು ಭಾಗಗಳನ್ನಾಗಿ ಮಾಡ್ತೀವ್ರಿ. ಭೂಮಿಯನ್ನು ಎರಡು ಭಾಗಗಳನ್ನ ನೀವು ಪರ್ಸೆಂಟೇಜ್ ಆಗಾದ್ರೆ ಕೇಳ್ಬೋದು. ಏನಪ್ಪಾ ಅಂತಂದ್ರ ಇಲ್ಲಿ ನೋಡು, 369. ಸರ್ ಇದು ನಮಗೆ ಪರ್ಸೆಂಟೇಜ್ ಎಷ್ಟಾಗುದ್ರಿ ಅಂತಂದ್ರ 70 ಪಾಯಿಂಟ್ ಎಷ್ಟಪ್ಪ ಅಂತಂದ್ರ 7 8 ಇಷ್ಟು ಪರ್ಸೆಂಟೇಜ್ ಏನಾಗ್ತದಪ್ಪ ನೀರಿನಿಂದ ಕೂಡ್ಯದ್ರಿ. ಭೂಮಿ ಎರಡು ಭಾಗಗಳನ್ನು ಮಾಡ್ತಾರೆ ಗೊತ್ತದ್ರಿ, ಉತ್ತರಾರ್ಧ ಗೋಳ ಮತ್ತು ದಕ್ಷಿಣಾರ್ಧ ಗೋಳ ಅಂತೇಳಿ ಮಾಡ್ತಾರೆ. ಅದರಲ್ಲಿ ಇಲ್ಲಿ 60% ಭಾಗವನ್ನು ಭೂಮಿ ಹೊಂದಿರುವ ಸಲುವಾಗಿ ಅದಕ್ಕೆ ಏನಪ್ಪ ಅಂದ್ರೆ ಭೂ ಪ್ರಧಾನ ಗೋಳ ಅಂತೇಳಿ ಕರೀತಾರೆ. 40% ಮತ್ತೆ ಏನಪ್ಪ ಅಂತಂದ್ರೆ ಇಲ್ಲಿ ದಕ್ಷಿಣಾರ್ಧ ಗೋಳದಲ್ಲಿ ಎಷ್ಟು ಪರ್ಸೆಂಟೇಜ್ ಅಂದ್ರೆ 81% ನೀರಿನಿಂದ ಕೂಡ್ಯಾದ್ರಿ. ಅದ್ರ ಸಲುವಾಗಿ ದಕ್ಷಿಣಾರ್ಧ ಗೋಳವನ್ನು ಏನಂತ ಕರೀತಾರಪ್ಪ ಅಂತಂದ್ರ ಜಲಪ್ರಧಾನ ಗೋಳ ಅಂತೇಳಿ ಕರೀತಾರೆ. ಎದಕ್ರಿ? ಜಲಪ್ರಧಾನ ಗೋಳ ಅಂತೇಳಿ ಕರೀತಾರೆ. ಇಲ್ಲಿ ಗೊತ್ತೈತ್ರಿ? ಅಕ್ಷಾಂಶ ರೇಖಾಂಶ ಅಂತಂದ್ರ ಉತ್ತರದಿಂದ ದಕ್ಷಿಣಕ್ಕೆ ಎಳೆದಿರುವ ಕಾಲ್ಪನಿಕ ರೇಖೆಗೆ ಏನಪ್ಪಾ ಅಂತ ಕರಿತಾರೆ? ರೇಖಾಂಶ ಅಂತೇಳಿ ಕರೀತಾರೆ. ಪೂರ್ವದಿಂದ ಪಶ್ಚಿಮಕ್ಕೆ ಎಳೆದಿರುವ ಕಾಲ್ಪನಿಕ ರೇಖೆಗೆ ಅಕ್ಷಾಂಶಗಳಂತೇಳಿ ಕರೀತಾರೆ.
ಅಕ್ಷಾಂಶ.
ಗೊತ್ತೈತ್ರಿ? ಇಷ್ಟು ಗೊತ್ತೈತ್ರಿ?
ಹೌದ್ರಿ ಸರ್.
ನೋಡ್ರಿ, ಕ್ವಶನ್ ಕೇಳ್ತೀನಿ ರೀ. ಇಷ್ಟು ತನ ಪಾಠ ಮಾಡಿನಲ್ರಿ, ಅದ್ರ ಬಗ್ಗೆ ಕ್ವಶನ್ ಕೇಳ್ತೀನಿ ರೀ. ಭೂಮಿಯನ್ನು ಯಾವ ಆಕಾರದಲ್ಲಿದೆ ಹೇಳ್ರಿ?
ಜಿಯಡ.
ಜೇಡ್ ಆಕಾರದಲ್ಲಿದೆ.
ಕೈ ತೆಗಿ ಆ ಕಡೆ.
ಏ ಸಾಕು, ನಾಲ್ಕೇ ಹೆಚ್ಚಿಗಿಲ್ಲ. ಒಂದು ಯಾರಿಗೆ ಬರ್ದ್ರಿ? ಒಂದು ಒಂದು ಹೇಳ್ರಿ, ಒಂದು ಏನು?
ಪೂರ್ವದಿಂದ ಪಶ್ಚಿಮಕ್ಕೆ
ಏ ಗಪ್ಪ, ಅಲ್ಲಿ ಕೇಳ್ರಿ, ಅಲ್ಲಿ ಓದ್ಲತ್ತ ನೋಡಿ ಏನು.
ಕಾಲ್ಪನಿಕ ರೇಖೆಯನ್ನು ಅಕ್ಷಾಂಶ ಎಂದು ಕರೆಯುತ್ತಾರೆ.
ಏನಪ್ಪಾ ಅಂತಂದ್ರ ಪೂರ್ವದಿಂದ ಪಶ್ಚಿಮಕ್ಕೆ ಎಳೆದಿರುವ ಕಾಲ್ಪನಿಕ ರೇಖೆಗೆ ಏನಂತ ಕರಿತೀವಿ ನಾವು? ಏನಂತ ಕರಿತೀರಿ? ಅಕ್ಷಾಂಶ ಅಂತ ಕರಿತೀವಿ. ಇಲ್ಲ ನೋಡ್ರಿ, ಏ ಗಪ್ಪ, ಇಲ್ಲಿ ಕ್ವಶನ್ ಕೇಳ್ತೀನಿ, ಸತ್ ಕೇಳ್ತೀನಿ, ಯಾರು ಹೇಳಲ್ಲ ಎದ್ದು ನಿಂತು ನೋಡಿ. ಇದು ಭೂಮಿನಾ? ಇಲ್ಲ ನೋಡ್ರಿ, ಅವ್ರೇ ಏನ್ ಹೇಳತ್ತೀರಿ? ಓದ್ರಿ ಓದ್ರಿ.
ಪೂರ್ವದಿಂದ ಪಶ್ಚಿಮಕ್ಕೆ ಎಳೆದಿರುವ ಕಾಲ್ಪನಿಕ ರೇಖೆಯನ್ನು ಅಕ್ಷಾಂಶ ಎಂದು ಕರೆಯುತ್ತಾರೆ.
ಅವ್ರು ಇಲ್ಲಿ ನೋಡ್ರಿ, ಪೂರ್ವದಿಂದ ಪಶ್ಚಿಮಕ್ಕೆ ಎಳೆದಿರುವ ಕಾಲ್ಪನಿಕ ರೇಖೆಗೆ ಅಕ್ಷಾಂಶಗಳೆಂದು ಕರೆಯುತ್ತಾರೆ. ಎರಡನೇದ್ರಿ ಹೇಳ್ರಿ.
ಭೂಮಿಯು ಜಿಯಡ್ ಆಕಾರದಲ್ಲಿ.
ಭೂಮಿಯು ಯಾವ ಆಕಾರದಾಗದ್ರಿ?
ಜಿಯಡ ಆಕಾರದಲ್ಲಿ.
ಏಳು ಆಕಾರದಾಗ ಯಾಕಾದ್ರಿ? ಕಾರಣ ರೀ?
ಗುಂಪು ಆನ್ಸರ್ ತಗೋಬೇಡ.
ಹಾ ರೀ?
ಗುಂಪು ಆನ್ಸರ್ ತಗೋಬೇಡ, ಚೀರ್ತಾವ ಬಾಜು ಕ್ಲಾಸ್.
ಭೂಮಿ ಜಿಯಡ್ ಆಕಾರದಾಗ ಅದಲ್ರಿ, ಕಾರಣ ಏನ್ರಿ? ಕಾರಣ ಏನಪ್ಪಾ ಅಂತಂದ್ರೆ ಇಲ್ಲಿ ನೋಡ್ರಿ, ಯಾಕಪ್ಪ ಅಂದ್ರೆ ಚಪ್ಪಟೆ ಆಕಾರದಾಗ ಅದ್ರಿ ಭೂಮಿ.
ಮತ್ತೆ ಏನ್ ಮುಖ ಮಾಡತ್ತಾನ, ಯಾವ ಮುಖ ಮಾಡತ್ತಾನ?
ಯಾಕೆ ಆಕಾರದಾಗ ಅಂತಂದ್ರೆ ಹೇಳಿದ್ರಿ, ಧ್ರುವೀಯ ವ್ಯಾಸ 12,714 ಆದ್ರಿ. ಇದು ಸಮಭಾಜಕ ವೃತ್ತದ ವ್ಯಾಸ 12,750 ಆದ್ರಿ.
ಒಂದ್ ತಲಿನ ಕಾಣತ್ತ.
ಎರಡು ಮೈನಸ್ ಮಾಡಿದ್ರ 42 ಕಿಲೋಮೀಟರ್ ಏನ್ ಬರ್ತದ್ರಿ ವ್ಯತ್ಯಾಸ ಬರ್ತದ್ರಿ. ಅದ್ರ ಸಲಂದೆ ಭೂಮಿಯು ಜಿಯಡ್ ಆಕಾರದಾಗ ಅದ್ರಿ. ಮೂರನೇ ಯಾರು ಬಲ್ಲಿ?
ಭೂಮಿಯ ವ್ಯಾಸವು ಚಂದ್ರನ ವ್ಯಾಸಕ್ಕಿಂತ ಭೂಮಿಯ ಸುಮಾರು 4 ಪಟ್ಟು ದೊಡ್ಡದಾಗಿದೆ.
ಚಂದ್ರನ ವ್ಯಾಸಕ್ಕಿಂತ ಸೂರ್ಯ ಅಲ್ರಿ, ಚಂದ್ರನ ವ್ಯಾಸಕ್ಕಿಂತ ಸೂರ್ಯನಿಂದ, ಅದೇ ನಾನು ಚಂದ್ರನಿಂದ ಭೂಮಿಯು 4 ಪಟ್ಟು ದೊಡ್ಡದು.
ಚಂದ್ರನಿಂದ್ರಿ.
ಸೂರ್ಯನಿಂದ ಭೂಮಿ ಎಷ್ಟು ಪಟ್ಟು ಚಿಕ್ಕದು ಅಂದ್ರೆ 107 ಪಟ್ಟು ಚಿಕ್ಕದು. ಏನ್ರಿ? ಸೂರ್ಯನಿಂದ ಭೂಮಿ ಎಷ್ಟು ಪಟ್ಟು ಚಿಕ್ಕದು ಅಂದ್ರೆ 107 ಪಟ್ಟು, ಚಂದ್ರನಿಗಿಂತ 4 ಪಟ್ಟು ಭೂಮಿ ದೊಡ್ಡದು. ಓಕೆ ರೀ. ನೆಕ್ಸ್ಟ್ ನಾಲ್ಕನೇದು ಯಾರು ಬರೆದ್ರಿ?
ಅತಿ ದೊಡ್ಡ ಮಹಾಸಾಗರ ಪೆಸಿಫಿಕ್ ಮಹಾಸಾಗರ, ಭಾರತ.
ನೋಡ್ರಿ, ಮಹಾಸಾಗರಗಳು ಅಂತೇಳಿ ಬರ್ತಾವ್ರಿ. ಮಹಾಸಾಗರಗಳು ಅಂದ್ರೆ ಏನಪ್ಪಾ ಅಂತಾರ, ಭೂಮಿಯ ಮೇಲೆ ಜಲಾವೃತವನ್ನು ಹೊಂದಿರುವುದಕ್ಕೆ ಮಹಾಸಾಗರಗಳು ಅಂತ ಹೇಳಿ ಕರಿತಾರೆ. ಆ ಮಹಾಸಾಗರಗಳು ಎಷ್ಟಪ್ಪ ಅಂತಂದ್ರ 4 ಅವ್ರಿ. ಅವು ಯಾವ್ಯಾವ ಅಂತಂದ್ರ ಪೆಸಿಫಿಕ್ ಮಹಾಸಾಗರ, ಅಂಟಾರ್ಟಿಕ್ ಮಹಾಸಾಗರ, ಆರ್ಕಟಿಕ್ ಮಹಾಸಾಗರ, ಹಿಂದೂ ಮಹಾಸಾಗರ. ಅದರಲ್ಲಿ ಅತಿ ದೊಡ್ಡ ಮಹಾಸಾಗರ ಯಾವಪ್ಪ ಅಂತಂದ್ರ ಪೆಸಿಫಿಕ್ ಮಹಾಸಾಗರ. ಅತಿ ಚಿಕ್ಕ ಸಾಗರ ಯಾವಪ್ಪ ಅಂದ್ರ ಅಂಟಾರ್ಟಿಕ್ ಸಾಗರ. ಅಂಟಾರ್ಟಿಕ್ ಅಲ್ಲ, ಆರ್ಕಟಿಕ್ ಸಾಗರ. ಆರ್ಕಟಿಕ್ ಸಾಗರ ಅತಿ ಚಿಕ್ಕ ಸಾಗರವಾಗಿದೆ.
ಹೇಳೋದು ಮಾಡೋದು ಹೇಳೋದು ಮಾಡೋದು ಯಾಕೆ ಮಾಡ್ತಾವ?
ಮತ್ತೆ ಏನಪ್ಪಾ ಅಂತಂದ್ರ ಭೂಮಿ ಮೇಲೆ ಭೂಭಾಗವನ್ನು ಎಷ್ಟು 7 ಖಂಡಗಳಾಗಿ ಮಾಡ್ಯಾರ. ಭೂಮಿಯನ್ನು ಎಷ್ಟು ಖಂಡಗಳಾಗಿ ಮಾಡ್ಯಾರ?
ಏಳು ಖಂಡ.
7 ಭೂಭಾಗವನ್ನು 7 ಖಂಡಗಳಾಗಿ ಮಾಡ್ಯಾರ. ಅವು 7 ಖಂಡಗಳಲ್ಲಿ ಅತಿ ದೊಡ್ಡ ಖಂಡ ಯಾವಪ್ಪ ಅಂದ್ರ ಏಷ್ಯಾ ಖಂಡ. ಅತಿ ಚಿಕ್ಕ ಖಂಡ ಯಾವಪ್ಪ ಅಂತಂದ್ರ ಆಸ್ಟ್ರೇಲಿಯಾ ಖಂಡ. ಅತಿ ಚಿಕ್ಕ ಖಂಡ ಯಾವ್ದ್ರಿ?
ಹಾ ಸರ್.
ಅತಿ ದೊಡ್ಡ ಖಂಡ ಯಾವ್ದ್ರಿ? ಏಷ್ಯಾ ಖಂಡ. ಆಯ್ತು, ಗೊತ್ತೈತ್ರಿ? ನೋಡ್ರಿ, ಇಷ್ಟು ತನ ಕೇಳಿರಲ್ರಿ. ಕ್ವಶನ್ ಕೇಳ್ತೀನಿ, ಒಬ್ರೊಬ್ರು ಹೇಳ್ರಿ, ಮಾತಾಡ್ಬೇಡ್ರ, ಮೇಡಮ್ ಅವ್ರು ಬೈತಾರೆ. ಇವ್ರೇ ಹೋಗ್ಬರ್ರಿ. ಏ ಹೇಳು. ಭೂಮಿಯನ್ನು ಜಲಾವೃತ ಗ್ರಹ ಎಂದು ಕರೆಯುತ್ತಾರೆ. ಕಾರಣ ಯಾಕೆ ಕರೀತಾರೆ? ಭೂಮಿಯನ್ನು ಜಲಾವೃತ ಗ್ರಹ ಎಂದು ಯಾಕೆ ಕರೆಯುತ್ತಾರೆ? ಪ್ರಾಣಿ ಪಕ್ಷಿ ವಾಸಿಸುವುದರಿಂದ ಭೂಮಿಯನ್ನು. Very good. ಅತಿ ದೊಡ್ಡ ಖಂಡ ಯಾವ್ದ್ರಿ? ಅತಿ ದೊಡ್ಡ ಖಂಡ ಯಾವ್ದ್ರಿ ಹೇಳ್ರಿ? ಅತಿ ದೊಡ್ಡ ಖಂಡ ಏಷ್ಯಾ ಖಂಡ.
ಏನು ಇದು ಈ ಪ್ಯಾಕೆಟಿನ ಮ್ಯಾಕ್ಸಿಮಮ್ ಕೊಡ್ತಾರ.
ಅತಿ ದೊಡ್ಡ
ಏ ಬಿಡು,
ಏಷ್ಯಾ.
ಶಾರ್ಟ್ ಇಟ್ಟು ಬಿಟ್ಟಾರ ಮಕ್ಕ ಬೋರ್ಡ್ ಅದ. ಸಾರಾಂಶ ಬರಿಬೇಡ.
ಕ್ವಶನ್ ಕೇಳಿ ಸರ್.
ಕ್ವಶನ್ ಕೇಳು.
ಕೇಳಿಲ್ರಿ, ಕೇಳಿಲ್ಲ.
ಆಗ್ಯದ. ಹಾ.
ಬರ್ರಿ, ಯಾರು ಬರ್ತಾರೆ ಬರ್ರಿ.
ಸರ್, ಇಂಟರ್ನ್ ಬಿಟ್ಟರಿ.
ಇಂಟರ್ನ್ ಬಿಟ್ಟದ್ರಿ.
ಹಾ, ಆಯ್ತಲ್ಲ, ಆನ್ಸರ್ ಹೇಳು ಹೋಗ್ಲಿ.
ಒಟ್ಟು
ಅಲ್ಲ, ಆನ್ಸರ್ ಹೇಳು.
ಹಾಂ, ಓದ್ರಿ.
ಭೌಗೋಳಿಕ ಕ್ಷೇತ್ರವು
ಬರೇ ಓದ್ಲಾಕ ಹೋತಾರ್ರಿ.
ಎ
ಏ, ಪಾಯಿಂಟರ್ ಎಲ್ಲಿದ?
ಇದೇನ್ರಿ ಮಾವ?
ಈಗ
ಇಲ್ಲ ಇಲ್ಲ.
ನಿಂದಿಲ್ಲ ಅಕ್ಕ?
12,756.
ನಮ್ಮ ಹುಡುಗರ ಎಲ್ಲ ಚಂದ ಮಾಡ್ತಾರ ಸ್ವಲ್ಪ.
ಏ, ಪಾಯಿಂಟರ್.
ಏ, ಪಾಯಿಂಟ್ ಇಲ್ಲ. ನಮ್ಮ ಮಾವ ಇದೇನ್ರಿ ನಮ್ಮ ಮಾವ.
ಇದು ಘರ್ಷಣೆ.
ಆಯ್ತು, ಓದ್ರಿ, ಸುಮ್ಮ ಓದ್ರಿ ಸಾಕು, ಆನ್ಸರ್ ಹೇಳ್ರಿ ಸಾಕು.
ಓದ್ರಿ, ಸುಮ್ಮ ಓದ್ರಿ. ಭೂಮಿಯ ಒಟ್ಟು
ಭೂಮಿಯು ಒಟ್ಟು ಭೌಗೋಳಿಕ
ಕ್ಷೇತ್ರ ಡ್ಯಾಶ್ ಎಷ್ಟದ್ರಿ?
12.7.
ಏನು ಬರಿಬೇಡ, ಆನ್ಸರ್ ಹೇಳು ಸಾಕು.
ಎಷ್ಟದ್ರಿ? ಭೂಮಿಯ ಒಟ್ಟು ಭೌಗೋಳಿಕ ಕ್ಷೇತ್ರ ಎಷ್ಟ್ರಿ? 510 ದಶಲಕ್ಷ ಚದರ ಕಿಲೋಮೀಟರ್. ಬರೀ ಎರಡನೇದು ಯಾರು ಓದ್ತೀರಿ? ಬರ್ರಿ.
ಭೂಮಿಯು
ನಿಂದ ಏನೈತಿ ಇವತ್ತು ಮಾಡಲ್ಲ?
Very good. ಬರ್ರಿ, ಮತ್ತೆ ನೆಕ್ಸ್ಟ್.
ಪೂರ್ವದಿಂದ ಪಶ್ಚಿಮ ಎಳೆದಿರುವ
ಪೂರ್ವದಿಂದ ಪಶ್ಚಿಮಕ್ಕೆ ಎಳೆದಿರುವ ಕಾಲ್ಪನಿಕ ರೇಖೆಗೆ ಏನಂತಾರೆ?
ಅಕ್ಷಾಂಶ.
ಬಾಯ್ ಓದು.
ಆಂಕರ್.
ಅಕ್ಷಾಂಶ ರೇಖೆ.
ಪೂರ್ವದಿಂದ ಪಶ್ಚಿಮಕ್ಕೆ ಎಳೆದರೆ ಕಾಲ್ಪನಿಕ ರೇಖೆ ಅಕ್ಷಾಂಶ.
ಸರ್, ಇದು
ಹಾಂ, ಬರ್ರಿ, ಹೇಳ್ರಿ.
ಚಲೋ.
ಉತ್ತರದಿಂದ ದಕ್ಷಿಣ ಎಳೆದು ಕಾಲ್ಪನಿಕ ರೇಖೆ ಅಂದ್ರೆ
ರೇಖಾಂಶ ಅಂತ. ಹೋಮ್ವರ್ಕ್ ಬರ್ತಾರೆ, ಹೋಮ್ವರ್ಕ್ ಬರ್ಕೋರಿ. ರೇಖಾಂಶ ಮತ್ತು ಅಕ್ಷಾಂಶಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸಿ. ಭೂಮಿಯ ನಕಾಶೆ ರಚಿಸಿ, ಅದರಲ್ಲಿ ಸಾಗರಗಳು ಗುರುತಿಸಿ.
ಸಾಗರಗಳು ಯಾಕೆ ಗುರುತಿಸ್ಬೇಕು?
ಹ್ಞೂ ರೀ.
ನಿಂದ ಏನು ಮೊನ್ನೆ ಏನು ಹೇಳಿದ ಪಾಠ?
ಸಾಗರಗಳು ಹೇಳಿನ್ರಿ ಮೇಡಮ್. ಪೆಸಿಫಿಕ್ ಹಿಂದೂ ಮಹಾಸಾಗರ ಹೇಳಿಲ್ಲ?
ನಿನ್ ಸಾಗರ ಹೇಳಿದಿ.
ಹಿಂದೂ ಮಹಾಸಾಗರ, ಇದು ಮಹಾಸಾಗರ, ಪೆಸಿಫಿಕ್ ಮಹಾಸಾಗರ, ಹಿಂದೂ ಮತ್ತಂದ್ರೆ ಅಟ್ಲಾಂಟಿಕ್ ಸಾಗರ, ಆರ್ಕಟಿಕ್ ಸಾಗರ ಹೇಳಿ.
ಸರ್.
ಹೋಗ್ರಿ, ಯಾರ್ದಾಗ್ಯದವ್ರು ಹೋಗ್ರಿ, ಸ್ಟಾರ್ಟ್. ಹೋಗ್ರಿ.